ಭಾರತದ ಪಂತಪ್ರಧಾನಮಂತ್ರಿ 2000 ರೂಪಾಯಿ ನೋಟ್ ಬ್ಯಾನ್ ಮಾಡ್ಯಾರ್ರಿ. 2000 ರೂಪಾಯಿ ನೋಟ್ ಬ್ಯಾನ್ ಮಾಡ್ಯಾರಂದ್ರೆ ಮತ್ತು ರದ್ದಾಗ್ಯಾವ ತಿಳಿದೇ ರೀ. ಭಾಳ ಜನ ಗಾಬರಿ ಆಗಾಕತ್ತಾರ. ಯಾಕಂದ್ರೆ 2000 ನೋಟ್ ಯಾವ ಕಡೆ ಇರ್ತಾವ ಅವ ಗಾಬರಿ ಆಗ್ಬೇಕ್ರಲ್ಲ. ಈಗ 100, 200, 500 ಅವ ಯಾಕೆ ವಿಚಾರ ಮಾಡ್ತಾನೆ ರೀ? ಅವನ ಉದ್ಯೋಗನ 500ದಿಂದ 300, 200 ಇರತ್ತಾವ. 500-500ದು ಎರಡು ಕೊಟ್ರೆ ಅವನ ಜೀವನ ಮುಗೀತು. 2000 ನೋಟ್ ರೂಪಾಯಿ ಬಗ್ಗೆ ಒಂದು ಸಾರಾಂಶ RBI ಏನು ಹೇಳ್ತೈತೆ ಅನ್ನೋದು ಒಂದು ಸ್ವಲ್ಪ ಸಂಕ್ಷಿಪ್ತದಾಗ ಹೇಳ್ತಾನೆ ಕೇಳ್ರಿ. ನಿಮ್ಮಲ್ಲಿ 2000 ರೂಪಾಯಿದ್ದು ನೋಟ್ ಇದ್ದು ಅಂದ್ರೆ ನೀವು ದೈನಂದಿನವಾಗಿ ಹೋಗಿ ನಿಮ್ಮ ಸ್ಥಳೀಯ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕಿನಲ್ಲಿ 20,000 ರೂಪಾಯಿ ತನಕ ಹೋಗಿ ಅದನ್ನು ನೀವು ವಿನಿಮಯ ಮಾಡ್ಕೋಬಹುದು. ಅಂದರೆ 20,000 ರೂಪಾಯಿ ಬದಲಿ 500-500 ರೂಪಾಯಿ ನೋಟನ್ನು ವಾಪಸ್ ತೆಗೆದುಕೊಳ್ಳಬಹುದು. ಆಮೇಲೆ ನಿಮ್ಮಲ್ಲಿ ಅತಿ ಹೆಚ್ಚು ಇತ್ತಂದ್ರೆ ಅದೊಂದು ಸಮಸ್ಯೆ ಕಾಡ್ತೈತಿರಲ್ಲ. 20,000 ರೂಪಾಯಿ ಅದಾವ ಕಾಕ, ಹೋಗಿ ವಿನಿಮಯ ಮಾಡ್ಕೊಂಬಂದು ನಮ್ಮ ಕಡೆ ಭಾಳ ಅದಾವ, ಹೆಂಗೆ ಮಾಡೋದ ಅಂತೇಳಿ. ಅದಕ್ಕೂ ಒಂದು ಪರಿಹಾರ ಐತಿ ನೋಡ್ರಿ ಇಲ್ಲಿ. ಅದು ಹೇಳೈತಿ RBI. ನಿಮ್ಮ ಕಡೆ 20,000ಕ್ಕಿಂತ ಹೆಚ್ಚಿದ್ದು ಅಂದ್ರೆ ನೀವು ಅದನ್ನು ಹೋಗಿ ಬ್ಯಾಂಕಿನಾಗ ನಿಮ್ಮ ಖಾತೆದಾಗ ಜಮಾ ಮಾಡ್ಬೋದು. ನಿಮಗೆ ಯಾವಾಗ ಬೇಕಾದಾಗ ಹೋಗಿ ATMದಾಗ ತಕ್ಕೋಬೋದು, ಇರ್ಲಿಕ್ಕೆ ಯಾರಿಗಾರೆ ಅಕೌಂಟಿಗೆ ಮತ್ತು ಟ್ರಾನ್ಸ್ಫರ್ ಮಾಡ್ಬೋದು, ವ್ಯವಹಾರಗಳನ್ನು ಮಾಡ್ಬೋದು. ಈಗ 2000 ರೂಪಾಯಿ ಈ ಸೆಪ್ಟೆಂಬರ್ 30ರವರೆಗೆ, ಇನ್ನೊಂದು 4 ತಿಂಗಳು ಐತಿ ನಿಮಗೆ ಟೈಮ. ಸೆಪ್ಟೆಂಬರ್ 30ರವರೆಗೆ ನೀವು ಹೋಗಿ ಯಾವುದೇ ಮಾಲ್ದಾಗ ಖರೀದಿ ಮಾಡ್ಬೋದು, ಯಾವುದೇ ದೈನಂದಿನ ದಿನಸಿ ಅಂಗಡಿಯಾಗ ತೊಗೋಬೋದು. ಯಾರು ನೋಟ್ ತೊಗೊಳಂಗಿಲ್ಲ ಅಂತ ಅನ್ನಕ್ಕೆ ಸಾಧ್ಯ ಇಲ್ಲ. ಅದು ರದ್ದು ಮಾಡಿಲ್ಲ, ಅದನ್ನು ವಾಪಸ್ ಪಡ್ಕೊಳಕತ್ತೈತಿ. ಇದನ್ನು ತಲೆಯಾಗಿಟ್ಕೊರಿ ಮೊದಲು. ಯಾಕಂದ್ರೆ ಹಿಂದಕಲೇ ಆತಿರಲ್ಲ, ರಾತೆ ರಾತ ನೋಟ್ ಬಂದು ರದ್ದು ಅಂಥೇಳಿ ನೀವು ನಂಬರ್ ಹಚ್ಚಿರಿ, ಎಷ್ಟೋ ತ್ರಾಸ ಪಟ್ರಿ, 4-4 ಸಾವಿರ ರೂಪಾಯಿ ಕೊಡಾಕತ್ರು, ಇದನ್ನು ತೊಗೊಂಬರ್ರಿ ಇದನ್ನು ತೊಗೊಂಬರ್ರಿ ಅಂತೇಳಿ ನೂಕು ನೂಕಲ್ದಾಗ ನೀವು ಭಾಳ ಬೆವರು ಸುರಿದ್ರಲ್ಲ. ಇದೇನು ಹಂಗೆ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಬಡವ್ರ ಕಡೆ 2-2 ಸಾವಿರ ನೋಟ ಇರೋದಿಲ್ಲರಲ್ಲ. ಅವ್ರು ಯಾಕೆ ನಂಬರ್ ಹಚ್ತಾರೆ ಪಾಪ? ಇನ್ನು ನಂಬರ್ ಹಚ್ಚೋರು ದೊಡ್ಡ ದೊಡ್ಡ ಉದ್ಯೋಗಪತಿಗಳು, ಅವ್ರು ಹೆಂಗೆ ಮಾಡ್ಕೋತಾರೆ. ಆದ್ರೆ RBI ನಿಮ್ಮಲ್ಲಿಯೂ ಸಹಿತ ಏನಾದರೂ ಹೆಣ್ಮಕ್ಳು ಗಿಣ್ಮಕ್ಳು ಒಂದು ಸ್ವಲ್ಪ ಕೂಡಿಟ್ಟಿರ್ತಾರೆ ಪಾಪ, ಗಂಡ ಗೊತ್ತಾಗಲ್ದಂಗೆ 2-2 ಸಾವಿರ ರೂಪಾಯಿ ಕೂಡಿಟ್ಟಿರ್ತಾರೆ ತಮ್ಮ ಜೀವನಕ್ಕಾಗಲಿ, ಮಕ್ಕಳ ಮದುವೆಗಾಗಲಿ, ಏನೋ ಒಂದು ಸಣ್ಣ ಮನೆ ಕನಸು ಇರ್ತೈತಿ, ಮನೆ ಕಟ್ಟೋ ಸಲುವಾಗಿ ಆಗಲಿ, ದುರಸ್ತಿ ಮಾಡೋ ಸಲುವಾಗಿ ಕೆಲವು ಕೆಲವು ದುಡ್ಡು ಮುಚ್ಚಿಟ್ಟಿರ್ತಾರೆ. ಆ ದುಡ್ಡನ್ನು ತೆಗೆದುಕೊಂಡು ಹೋಗಿ ನೇರವಾಗಿ ನೀವು 20,000 ರೂಪಾಯಿ ವಿನಿಮಯ ಮಾಡ್ಕೋಬಹುದು. ಹೆಚ್ಚಿತ್ತಂದ್ರೆ ನಿಮ್ಮ ಖಾತೆದಾಗ ಜಮಾ ಮಾಡಿರಿ, ಯಾವಾಗ ಬೇಕಾದಾಗ ನಿಮ್ಮ ದುಡ್ಡು ಇರ್ತಾವ. ಸೆಪ್ಟೆಂಬರ್ 30ರವರೆಗೆ ನಿಮಗೆ ಕಾಲಾವಕಾಶ ಐತಿ, ಯಾರೂ ಹೆದರಾಕ ಹೋಗಬೇಡ್ರಿ ನೋಟ್ ರದ್ದಾಗೈತಿ ಅಂತೇಳಿ. ಆದರೆ ಈ ಹಿಂದಕಲೇ ಒಂದು ವರ್ಷದಿಂದ ನಾವು ಒಂದು ಸುದ್ದಿ ಮಾಡಿದ್ದು, ಪಿಂಕ್ ನೋಟ ಪಿಂಕ್ ಸುಂದರಿ ಮಾಯ ಆಗತ್ತಾಳಂಥೇಳಿ ನಿಮಗೆ ಅವಾಗ ಎಚ್ಚರಿಕೆ ಕೊಟ್ಟಿದ್ದು, ಮಾಯ ಆಗಾಕತ್ತಾಳಂತೇಳಿ. ಯಾಕಂದ್ರೆ ಯಾಕೆ ಮಾಯ ಆಗಾಕತ್ತಾಳಂದ್ರೆ 2-2 ಸಾವಿರ ರೂಪಾಯಿದಂತೆ ಏನು ವ್ಯವಹಾರಗಳು ನಡೆಯವಲ್ಲು ರೀ. 2000 ರೂಪಾಯಿ ನೋಟ್ ತೊಗೊಂಡು ನೀವು ಒಂದು 100 ರೂಪಾಯ್ದು ಏನಾರು ಖರೀದಿ ಮಾಡೋಕೆ ಹೋದ್ರಿ, 1900 ರೂಪಾಯಿ ಆಮೇಲೆ ಕೊಡೋದು ಅಂತೇಳಿ 2000 ರೂಪಾಯಿ ಚಲಾವಣೆದಾಗ ಭಾಳ ಆಗಾಕ ತಯಾರಿಲ್ಲ. ಮತ್ತು ಅದು ಸುಮ್ಮ ಡೆಡ್ ಆಗಾಕತ್ತಾವ ಅಂಥೇಳಿ ಅದನ್ನೆಲ್ಲ ಇನ್ನು ವಾಪಸ್ಸು ತೊಗೊಳಕತ್ತಾರ ರಿಸರ್ವ್ ಬ್ಯಾಂಕ್ದವ್ರ. ಭಾರತ ಸರ್ಕಾರ ಅದೊಂದು ಒಳ್ಳೆಯ ಕೆಲಸ ಮಾಡೈತಿ, ಇದ್ರ ಸದುಪಯೋಗ ತೋರಿ. ನಿಮ್ಮ ಕಡೆ ಇದ್ದು ಅಂದ್ರೆ ಹೋಗಿ ಬ್ಯಾಂಕಿನಾಗ ಜಮಾ ಮಾಡಿರಿ, ನಿಮಗೆ ಅವಶ್ಯಕತೆ ಬಿದ್ದರೆ 500-500ದಂತೆ ಅದನ್ನು ವಿನಿಮಯ ಮಾಡ್ಕೊಡ್ರಿ. ಇದು RBI ಸ್ಪಷ್ಟ ನಿರ್ಧಾರ ತೊಗೊಂಡೈತಿ. ಏನೋ ಗಾಬರಿ ಆಗೋದು ಅವಶ್ಯಕತೆ ಇಲ್ಲ, ಹೆದರೋ ಅವಶ್ಯಕತೆ ಇಲ್ಲ. ಯಾರ್ಯಾರೋ ಏನೇನೋ ಹೇಳ್ತಾರೆ ಅದನ್ನು ತಲೆಯಾಗ ಹಾಕೋಬೇಡ್ರಿ. ಯಾವುದೋ ಅಂಗಡಿಯಾಗ ಸಹಿತ ಅದನ್ನು ಮುರಿಸ್ಬೋದು, ಪೆಟ್ರೋಲ್ ಬಂಕ್ನ್ಯಾಗ ಮುರಿಸ್ಬೋದು, ಏನೋ ನೀವು ಮಾಲ್ದಾಗ ಮುರಿಸ್ಬೋದು, ಅಕ್ಕಿ ಜೋಳ ಖರೀದಿ ಮಾಡುವಾಗೂ ಮುರಿಸ್ಬೋದು. ಬೇದಡಕಾಗಿ ತಗೋರಿ, ತೊಗೊಂಡಿದ್ಮೇಲೆ ಬ್ಯಾಂಕ್ನಾಗ ಹೋಗಿ ಜಮಾ ಮಾಡಿ ವಿನಿಮಯ ಮಾಡ್ಕೋರಿ. ಇದು 2000 ರೂಪಾಯ್ದ ಒಂದು ನಿರ್ದಿಷ್ಟವಾದ ಕಟ್ಟುನಿಟ್ಟಿನ ಕ್ರಮ RBI ಕೊಟ್ಟಿದ್ದು. ಕಾಕಾ ನಮ್ಮ ಸೊಗಡ ಭಾಷೆದಾಗ ಹೇಳಾಕತ್ತಾನ, ಯಾಕಂದ್ರೆ ನಮ್ಮದು 23 ಜಿಲ್ಲಾದಾಗ ನಮ್ಮ ಭಾಷೆದಾಗ ಹೇಳ್ಬೇಕಲ್ಲ, ಅದು ಸ್ಟೈಲ್ ಸಿರಿ ಹೇಳ್ರಿ ನಿಮಗೂ ಕೇಳಕ್ಕೆ ಬರಂಗಿಲ್ಲ. ನನ್ನ ಭಾಷೆದಾಗ ಸೊಗಡದಾಗ ಹೇಳಿ ಅಂದ್ರೆ ಭಾಳ ಚಂದ ಅನ್ನಿಸ್ತೈತಿಲ್ಲ ರೀ ಜವಾರಿ ಭಾಷೆ. ಹಂಗಾರ ಇದನ್ನು ಪಾಲನೆ ಮಾಡ್ತೀರಿ. ನಂಬರ್ 1 ಚಾನಲ್ ಮಾತ್ರ ಫಾಲೋ ಮಾಡಕ್ಕೆ ಹೋಗ್ರಿ, ಫಾಲೋ ಮಾಡ್ಕೋತೀರ್ರಿ, ನೋಡ್ಕೋತೀರ್ರಿ. ಮತ್ತೆ ಕಡಕ ಸುದ್ದಿ ಹೋಗಿ ಬರ್ತೀನಿ ರೀ. ನಮಸ್ಕಾರ.